ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ, ಈವ್ನಿಂಗ್ ವ್ಲಾಗ ಶುರು ಮಾಡಕತ್ತೀನಿ ಇವತ್ತು. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ಮಲ್ಕೊಂಡಿದ್ದೆ, ಹೀಗಾಗಿ ಮುಖ ಯಾಕೆ ಫ್ರೆಶ್ ಅನ್ನಿಸ್ವಲ್ದು. ಆ್ಯಕ್ಚುಲಿ ಸಿದ್ದುನು ಕೆಳಗಡೆ ಹೋದ, ಈಗ ಬಂದಿಂದ ಒಂದು ಬರ್ಡೇಗೆ ಹೋಗಬೇಕು ಅಂತ ಹೇಳಿ ನಾ ಫ್ರೆಂಡ್ದು ನಿನ್ನೆ ಒಂದಿತ್ತು, ಇವತ್ತು ಒಂದಿತ್ತು. ಸೊ ಹೀಗಾಗಿ ಒಂದು ಸ್ವಲ್ಪ ಜಲ್ದಿನೇ ಹೋಗಿ ಬರ್ಪ ಅಂತಂದು ಹೇಳಿ ಕಳ್ಸೀನಿ. ಯಾಕಂದ್ರೆ ಮಧ್ಯಾಹ್ನ ಭಾಳ ಅಂದ್ರೆ ಭಾಳ ಬಿಸಿಲು ಇರ್ತದೆ, ಹೀಗಾಗಿ ಸ್ವಲ್ಪ ಲೇಟಾಗೇನ ಕಳ್ಸೀನಿ ನಾನು. ಸೊ ನಾನು ಈಗ ಸಂಜೆ ಮುಂದೆ ವ್ಲಾಗ ಶುರು ಮಾಡ್ತೀನಿ. ಬಿರಿಯಾನಿ ರೆಸಿಪಿ ಶೇರ್ ಮಾಡ್ಕೋತೀನಿ, ಪೂರ್ತಿ ದಮ್ ಬಿರಿಯಾನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಕತ್ತೀನಿ ಇವತ್ತು. ಮನೆಯಾಗೆಲ್ಲ ನಾನು ನಾನು ಯಾವ ರೀತಿ ಮಾಡ್ತೀನಿ, ಕೆಲವೊಂದು ಸತಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತೀನಲ್ಲ, ಹೆಂಗೆ ಯಾವ್ಯಾವ ಥರ ಮಾಡ್ತೀನಿ ಅನ್ನೋದು ವ್ಲಾಗ್ನಾಗ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಆದರೆ ಇವತ್ತು ಫುಲ್ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡು ಇನ್ನೂ ತಂದಿಲ್ಲ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಬರೋಮಂತ ಅನ್ಬೇಕು ಬರ್ತೀನಿ ಅಂತಂದು ಹೇಳ್ಯಾರ. ಹೀಗಾಗಿ ಸ್ವಲ್ಪ ತಂದರು ಅಂದ್ರೆ ಪಟ ಪಟ ಮಸಾಲೆ ಎಲ್ಲ ಹಚ್ಚಿಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿನಿ ಫುಲ್ಲ ರೆಸಿಪಿ. ಯಾಕಂದರೆ ಲಘುನ ಮಾಡ್ತೀನಲ್ರಿ ಸಾಯಂಕಾಲದ ಧೀರಜ ಲಘುನ ಬರ್ತಾನಲ್ಲ, ಹೀಗಾಗಿ ನಂದು ಈವ್ನಿಂಗ್ ರುಟೀನಿಗೆ ಒಂದು ಸ್ವಲ್ಪ ಲಘುನ ಶುರು ಆಗ್ತೈತಿ. ಅವ್ನು ಬರೋಷ್ಟೊತ್ತಿಗೆ ಏನಾದರೂ ಅವನಿಗೆ ಊಟಕ್ಕೆ ರೆಡಿ ಮಾಡಬೇಕು. ಹೀಗಾಗಿ ಏನಾರು ಈ ಥರ ಮಾಡೋದೈತಂದ್ರೆ ಸ್ವಲ್ಪ ಜಲ್ದಿನೇ ಮಾಡಿಬಿಡ್ತೀನಿ, ನಮ್ಮದು ಜಲ್ದಿನೇ ಊಟ ಆಗಿಬಿಡ್ತೈತಿ. ಇನ್ನು ನಾನು ಒಂದು ಸ್ವಲ್ಪ ಜಸ್ಟ್ ಫ್ರೆಶ್ ಆಗಿ ಬಂದೀನಿ. ದೀಪ ಅದು ಹಚ್ಚಿ ಟೀ ಅಂತೂ ಕುಡಿಯೋದಿಲ್ಲ ರೀ, ಬಿಸಿಲು ಅಂದ್ರೆ ಬಿಸಿಲು ಐತಿ, ಹೀಗಾಗಿ ಸ್ವಲ್ಪ ದೀಪ ಅದು ಹಚ್ಕೊಂಡು ನಾನು ಇನ್ನು ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ನಮ್ಮ ಮನೆಯವ್ರು ಒಂದು ಹತ್ತು ಹದಿನೈದು ನಿಮಿಷದಾಗ ಬಂದೇ ಬಿಡ್ತಾರೆ. ಹೀಗಾಗಿ ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಂದ್ರೆ ಪಟ ಪಟ ತಂದ್ರೆ ಅನುಕೂಲ ಆಕತ್ತಲ್ರಿ. ಹೀಗೆಲ್ಲ ಕಟ್ ಮಾಡಿ ಒಂದು ಇಟ್ಕೋಬೇಕಲ್ಲ, ಹೀಗಾಗಿ ಫುಲ್ ರೆಸಿಪಿ ಶೇರ್ ಮಾಡ್ಕೊತೀನಿ. ಡಿಫ್ರೆಂಟಾಗಿ ಇವತ್ತು ದಮ್ ಬಿರಿಯಾನಿ ಮಾಡಕತ್ತೀನಿ. ಕೆಲವೊಂದು ಸತಿ ನಾನು ಡಿಫ್ರೆಂಟ್ ಮಾಡಿರ್ತೀನಿ, ಅವನ್ನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿರ್ತೀನಿ. ಇವತ್ತು ಸೇಮ್ ಬಾಸುಮತಿ ರೈಸ ಮಾಡಕತ್ತೀನಿ, ಸ್ವಲ್ಪ ಹೊರಗಿನ ಮಸಾಲೆ ಏನೂ ಹಾಕಾಕತ್ತಿಲ್ಲ, ಮತ್ತು ಸ್ವಲ್ಪ ಲಘುನೂ ಆಗಿರಬೇಕಲ್ಲ, ಆ ರೀತಿ ಹೆಂಗೆ ಮಾಡ್ತೀನಿ ಅನ್ನೋದು ಶೇರ್ ಮಾಡ್ಕೋತೀನಿ. ಸೊ ಇಷ್ಟ ಆದರೆ ನೀವು ಒಂದು ಸತಿ ಟ್ರೈ ಮಾಡಿರಿ. ಪೂರ್ತಿ ರೆಸಿಪಿ ನಾನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಈಗ ಹೆಂಗೆ ಅಂತಂದ್ರೆ ರೂಟೀನ್ ಅಂತೂ ಅದು ಶುರು ಆಗ್ಬಿಟ್ಟತ್ತಲ್ಲ ರೀ. ಯಾಕಂದರೆ ಸಿದ್ದೊಂದು ಸ್ಕೂಲ್ ಈಗ ಬೆಳಗ್ಗೆ ಹೋಗಿ ಎರಡೂವರೆಗೆ ಬರ್ತಿದ್ನಲ್ಲ, ಈಗ ಹಾಫ್ ಡೇ ಮಾಡ್ಯಾರ. ಫುಲ್ ಇದು ಬಿಸಿಲು ಭಾಳ ಇರತ್ತೆ ಇರ್ತದಲ್ಲ, ಹೀಗಾಗಿ ಹಾಫ್ ಡೇ ಮಾಡ್ಯಾರ. ಹನ್ನೆರಡುವರೆಗೆ ಸ್ಕೂಲ್ ಬಿಟ್ಬಿಡ್ತೈತೆ, ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಮನ್ಯಾಗ ಇರ್ತಾನೆ. ಹೀಗಾಗಿ ಅವನು ಜಲ್ದಿ ಬರ್ತಾನಲ್ಲ, ಹಿಂಗೆ ಮಧ್ಯಾಹ್ನ ಕ್ಲಾಸ್ ಓದಿ ಏನಾರು ಇರ್ತದೆ, ಬಿಸಿಲು ಅಂದ್ರೆ ಬಿಸಿಲು ಇರುತ್ತಲ್ಲ ರೀ, ಹೀಗಾಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಡತ್ತಾರೆ ಒಂದೊಂದು ಸತಿ. ಅವನು ಎರಡೂವರೆಗೆ ಬಂದರೆ ಏನಾಗ್ತೈತಿ, ಮಲ್ಕೊಳಕ್ಕೆ ಆಗಂಗಿಲ್ಲ. ಸ್ವಲ್ಪ ಲಘು ಬಂದಂದ್ರೆ ಊಟ ಮಾಡಿ. ಇವತ್ತು ಆ್ಯಕ್ಚುಲಿ ನಾನು ಮಲ್ಕೊಂಡಿದ್ದೆ, ಹೀಗಾಗಿ ಬರ್ತ್ಡೇ ಐತಿ ಅಂತ ಹೋಗಬೇಕು ಅಂತ ಅಂದ್ಕೊಂಡಾನ. ಈಗ ಜಲ್ದಿ ಬಾರಪ್ಪ ಅಂತಂದು ಹೇಳೀನಿ. ಸೊ ನಾನು ಹಾಗೆ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ಕೋತೀನಿ ಬರ್ರಿ.
ಇವತ್ತು ನಾನು ಒಂದು ಕೆ ಜಿ ಚಿಕನ್ ಪೂರ್ತಿ ಹಾಕಿ ಬಿರಿಯಾನಿ ಮಾಡಾಕತ್ತೀನಿ ನೋಡಿರಿ. ಕೆಲವೊಂದು ಸತಿ ಒಂದು ಸ್ವಲ್ಪ ಅರ್ಧ ಗ್ರೇವಿ ಮಾಡ್ಕೋತೀನಿ, ಅರ್ಧ ಬಿರಿಯಾನಿ ಮಾಡ್ಕೋತೀನಿ, ಈ ರೀತಿ ಮಾಡ್ತಿರ್ತೀನಿ. ಬಟ್ ಇವತ್ತು ಪೂರ್ತಿ ಒಂದು ಕೆ ಜಿ ಚಿಕನ್ ಹಾಕಾಕತ್ತೀನಿ. ನಮ್ಮ ಮನೆಯವ್ರ ಥರದ ಒಂದು ಸ್ವಲ್ಪ ಲೇಟ್ ಆಯ್ತು ನೋಡಿರಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ತಂದು ತಂದ ತಕ್ಷಣ ನಾನು ಏನು ಮಾಡಿದೆ ಅಂದರೆ ಉಪ್ಪು ಒಂದು ಸ್ವಲ್ಪ, ಅಂದರೆ ರುಚಿಗೆ ತಕ್ಕಷ್ಟು ಒಂದು ಆಲ್ಮೋಸ್ಟ್ ನಾನು ರುಚಿಗಾಗಷ್ಟು ಉಪ್ಪು ಇಲ್ಲೇ ಹಾಕಿಬಿಡ್ತೀನಿ. ಮತ್ತು ಅರಿಶಿನ ಒಂದು ಸ್ವಲ್ಪ, ಮೊಸರು ಮೊದಲೇ ಇದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀನಿ. ಮತ್ತು ಉಪ್ಪು ಮತ್ತು ಈ ರೀತಿ ಒಂದು ಸ್ವಲ್ಪ ಚಿಕನಿಗೆಲ್ಲ ಮಸಾಲೆ ಹಚ್ಚಿಟ್ರೆ ಬೇಗನೆ ಇದು ಆಕತ್ರಿ. ಆ್ಯಕ್ಚುಲಿ ನಾನು ಅವ್ರು ಬರೋಷ್ಟೊತ್ತಿಗೆ ಮಸಾಲೆ ರುಬ್ಕೋಬೇಕಿತ್ತು. ಬಟ್ ಏನು ಮಾಡಿದೆ ಅಂದ್ರೆ ನಮ್ಮ ಮನೆಯವ್ರು ಚಿಕನ್ ತೊಗೊಂಬಂದರು, ಇನ್ನು ಸಿದ್ದುಂದು ಬರ್ಡೇಗೆ ಹೋಗೋದಿತ್ತಲ್ಲ ರೀ, ಹೀಗಾಗಿ ಗಿಫ್ಟ ಮರ್ತು ಬಂದುಬಿಟ್ಟಿದ್ರು. ಮತ್ತೀಗ ಅವನಿಗೆ ರೆಡಿ ಆಗಕ್ಕೆ ಹೇಳಿ ನಮ್ಮ ಮನೆಯವ್ರಿಗೆ ಮತ್ತೆ ವಾಪಸ್ ಕಳಿಸಿ ಅವನಿಗೆ ಒಂದು ಗಿಫ್ಟ್ ತರಕ್ಕೆ ಕಳಿಸಿದೆ. ಸೊ ಹೀಗಾಗಿ ಅವರಿಗೆ ಕಳಿಸ್ಕೊಟ್ಟು ಮತ್ತು ಸಿದ್ದುಗೆಲ್ಲ ಡ್ರೆಸ್ ತೆಗೆದುಕೊಟ್ಟು ಅವನ್ನೆಲ್ಲ ರೆಡಿ ಮಾಡೋಕೆ ಹೇಳಿಬಿಟ್ಟು ಮತ್ತು ನಾನು ಕಿಚನಿಗೆ ಬರ್ಬೇಕಂದ್ರೆ ಒಂದು ಸ್ವಲ್ಪ ಲೇಟನ ಆಯ್ತು. ಯಾಕಂದ್ರೆ ಬರ್ಡೇಗೆ ಹೋಗಲೇಬೇಕು ಹೋಗಲೇಬೇಕಿತ್ತು ರೀ. ಹೀಗಾಗಿ ನಾನು ಪಟ ಪಟ ಈಗ ಒಂದು ಸೈಡ್ ರೈಸ್ ಮಾಡಿಕೊಂಡೆ. ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟೇ ನಾನು ಕುಕ್ ಮಾಡಿ ರೈಸ್ ಇಟ್ಕೊಂಡ್ಬಿಡ್ತೀನಿ. ಈ ಕಡೆಗೆ ಒಂದು ಜಾರಿಗೆಲ್ಲ ಮಸಾಲೆ ರುಬ್ಬಿ ಹಾಕ್ಕೊಳಕತ್ತೀನಿ ನಾನು. ಸೊ ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ, ಅದ್ರ ಜೊತೆಗೆ ನಮ್ಮ ಪಾಟ್ನ್ಯಾಗನ ಹಿಂದೆ ನಾನು ಗ್ಯಾಲ್ರಾಗ ಹಾಕ್ಕೊಂಡಿದ್ದೆಲ್ಲ ಒಂದು ಸ್ವಲ್ಪ ಪುದೀನ ಅದನ್ನು ಎಲ್ಲ ಹಾಕಿ ರುಬ್ಕೊಳಕತ್ತೀನಿ. ಇದ್ರ ಜೊತೆಗೆ ನಾನು ಮನ್ಯಾಗಿನ ಮಸಾಲೆ ಹಾಕಾಕತ್ತೀನಿ. ಇವತ್ತು ನಾನು ಇದು ಬಿರಿಯಾನಿ ಮಸಾಲ ಅವು ಏನು ಇರ್ತಾವಲ್ಲ ರೀ, ಅವನ್ನ ಏನೂ ಹಾಕಾಕತ್ತಿಲ್ಲ. ಸೊ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಎಷ್ಟು ನಿಮಗೆ ನೋಡಿಕೊಂಡು ನೀವು ಹಾಕ್ಕೊಡ್ರಿ. ನಾನು ಒಂದು ಕೆ ಜಿಗೆ ಎಷ್ಟು ಆಕತ್ತಲ್ಲ ಅಷ್ಟು ನಾನು ನಿಮ್ಗೆ ತೋರ್ಸಕತ್ತೀನಿ. ಮತ್ತು ಒಂದಿಷ್ಟು ಚಕ್ಕೆ, ಲವಂಗ ಮತ್ತು ಮೆಣಸು, ಏಲಕ್ಕಿ ಇಷ್ಟು ನಾನು ಒಂದು ಹದಿನೈದು ಹದಿನೈದರಿಂದ ಒಂದು ಇಪ್ಪತ್ತು ಲವಂಗ ಹಾಕ್ಕೊಳ್ರಿ, ಒಂದು ಹತ್ತು ಹದಿನೈದು ಮೆಣಸು ಹಾಕ್ಕೊಳ್ರಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ಒಂದು ಸ್ವಲ್ಪ ನಾನು ಹಸಿಮೆಣಸಿನ ಹೆಚ್ಚು ಹಾಕಾಕತ್ತೀನಿ. ಹೀಗಾಗಿ ನೀವು ಖಾರ ಮಾತ್ರ ನೀವು ನೋಡಿ ಹಾಕ್ಕೊಳ್ರಿ. ಅದನ್ನೆಲ್ಲ ರುಬ್ಕೊಂಡಿದ್ನೆಲ್ಲ ಮೊದಲು ನಾನು ಈ ಚಿಕನ್ಗೆಲ್ಲ ಹಚ್ಚಿ ಇಟ್ಬಿಡ್ತೀನಿ. ಯಾಕಂದರೆ ಚ ನಾನ್ ವೆಜ್ ಮಾಡ್ಬೇಕಂದ್ರೆ ಮೊದಲು ಮ್ಯಾರಿನೇಟ್ ಮಾಡಿಟ್ರೆ ಅದು ರುಚಿ ಬರ್ತೈತೆ ರೀ. ಇಲ್ಲ ಅಂದ್ರೆ ಬೇಗ ಬೇಗ ಮಾಡಿದ್ವಿ ಅಂದ್ರೆ ಒಂಥರ ರುಚಿನೂ ಅಷ್ಟೊಂದು ಆಗಂಗಿಲ್ಲ ಮತ್ತು ತಿನ್ನೋಕ್ಕೂ ಮನ್ಸು ಬರೋಂಗಿಲ್ಲ. ಎಷ್ಟು ಚಿಕನ್ ಮ್ಯಾರಿನೇಟ್ ಆಕತ್ತಲ್ಲ ಅಷ್ಟು ರುಚಿ ಬರ್ತೈತಿ ಚಿಕನ್. ಆಮೇಲೆ ತಿನ್ನೋಕ್ಕೂ ಟೇಸ್ಟ್ ಅನಿಸ್ತೈತೆ ರೀ. ಹೀಗಾಗಿ ಫಸ್ಟಿಗೆ ನಾನು ಏನು ಮಾಡಿಬಿಡ್ತೀನಿ ಅಂದ್ರೆ ಒಂದು ಸೈಡ್ ಅನ್ನಕ್ಕೆ ಇಟ್ಕೊಂಡಾಗ ಅನ್ನನೂ ಬಸದು ಇಟ್ಕೋಬೇಕಲ್ಲ, ಹೀಗಾಗಿ ಒಂದು ಸೈಡು ಫಸ್ಟ್ ಎಲ್ಲ ಹಚ್ಚಿ ಇಟ್ಬಿಡ್ತೀನಿ. ಇದಕ್ಕೆ ಮೇಲೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಖಾರ ಮತ್ತು ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು ನೋಡಿರಿ. ಇದನ್ನು ಬಿಟ್ಟರೆ ನಾನು ಮಸಾಲೆ ಏನೇನು ಹಾಕಾಕತ್ತಿಲ್ಲ ಇವತ್ತು. ಒಗ್ಗರಣೆಗೂ ಕೆಲವೊಬ್ರು ಕಡ ಮಸಾಲೆ ಹಾಕ್ತಾರಲ್ಲ, ಈಗ ಶಾಹಿ ಬಿರಿಯಾನಿ, ಆ ಬಿರಿಯಾನಿ, ಈ ಬಿರಿಯಾನಿ ಅಂತ ಮಾಡ್ತೀವಲ್ಲ ರೀ, ಕೆಲವೊಬ್ಬರು ಒಗ್ಗರಣೆಗೆಲ್ಲ ಕಡ ಮಸಾಲೆ ಹಾಕ್ತಾರೆ. ಅನ್ನದೊಳಗೆ ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಕಡ ಮಸಾಲೆ ಅಂದರೆ ಇವು ಡೈರೆಕ್ಟಾಗಿ ನಾವು ವಿಡಿಯೋಗೆ ಹಾಕ್ತೀವಲ್ಲ ರೀ, ಈ ಕಡೆ ಹೆಂಗಂದ್ರೆ ಮಹಾರಾಷ್ಟ್ರದಾಗ ಒಂದು ಸ್ವಲ್ಪ ಕಡ ಮಸಾಲೆ ಅಂದಂದು ರೂಢಿ ಆಗ್ಬಿಟ್ಟೈತೆ ನನಗೆ ಈ ಕಡೆಗೆ. ಸೊ ನಾವೇನು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಅನಾನಸ್ ಹೂವು ಇವನ್ನೆಲ್ಲ ಇರ್ತಾವಲ್ಲ ರೀ, ಅವನ್ನೆಲ್ಲ ಮತ್ತೆ ಒಗ್ಗರಣೆ ಹಾಕ್ಕೋತಾರೆ, ಈ ಹಾಕ್ತಾರೆ. ಸೊ ನಾನು ಇಲ್ಲೇ ಒಗ್ಗರಣೆಗೆ ಏನೂ ಹಾಕಕತ್ತಿಲ್ಲ ಆ ರೀತಿ. ಯಾಕಂದರೆ ಸುಮ್ಮನೆ ಹುಡುಗರು ಎಲ್ಲ ತೆಗೆದು ತೆಗೆದು ಇಡ್ತಾರೆ. ನಾನು ಇಷ್ಟೇ ಸಿಂಪಲ್ಲಾಗಿ ಮಸಾಲೆ ಒಂದು ಸ್ವಲ್ಪ ಅನ್ನದೊಳಗೆ ಒಂದೆರಡು ಚಕ್ಕೆ ಮತ್ತು ಎಲೆ ಅಷ್ಟು ಹಾಕ್ಕೊಂಡಿದ್ದೆ ನಾನು. ಆ ಹೂವು ಈ ಹೂವು ಏನೂ ಹಾಕ್ಕೊಳಕತ್ತಿಲ್ಲ ಇವತ್ತು. ಸ್ವಲ್ಪ ಅದೇ ಹೇಳಿದ್ನಲ್ಲ, ಡಿಫ್ರೆಂಟಾಗಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ತಿನ್ಬೋದು ರೀ ಇದನ್ನ. ಮಸ್ತ್ ಅಂದ್ರೆ ಮಸ್ತ್ ರುಚಿ. ಸಣ್ಣ ಮಕ್ಳು ಅಂದ್ರೆ ಮತ್ತೆ ತೀರಾ ಸಣ್ಣ ಮಕ್ಕಳಲ್ಲ. ಸೊ ಆ ಥರ ಸ್ಪೈಸಿನೂ ಅಲ್ಲ, ಮೀಡಿಯಮ್ ನಾನು ಮಸಾಲೆ ಹಾಕ್ಕೊಂಡು, ಯಾಕಂದ್ರೆ ಈ ವಾತಾವರಣಕ್ಕೆ ಬ್ಯಾಸ್ಗೆಗೆ ತೀರ ಮಸಾಲೆನೂ ಒಳ್ಳೇದಲ್ಲ ರೀ. ಹೀಗಾಗಿ ನಾನು ಜಾಸ್ತಿ ಏನು ಮಸಾಲೆ ಯೂಸ್ ಮಾಡೋಕತ್ತಿಲ್ಲ. ತೀರನ ಸ್ಪೈಸಿ ಅಂದರೆ ಏನಾಗ್ತೈತೆ ಅಂದ್ರೆ ಹುಡುಗರು ಇಷ್ಟ ಬರೋಂಗಿಲ್ಲ. ಆಮೇಲೆ ಚಿಕನನ್ನು ಹಿಟ್ಟು ಮೇಲೆ ಖಾರ ಅಂದ್ರೆ ಅಷ್ಟೊಂದು ಇದು ಆಗಂಗಿಲ್ಲ ಅಂಥೇಳಿ ನಾನು ಮೀಡಿಯಮ್ಮು ಮನ್ ಇದು ಮನ್ಯಾಗ ಇದ್ದಿದ್ದು ಮಸಾಲೆ ಹಾಕ್ಕೊಂಡು ಮೀಡಿಯಮ್ ಆಗಿ ನಾನು ಖಾರ ಇಟ್ಕೊಂಡು ಮಾಡಾಕತ್ತೀನಿ. ಫಸ್ಟಿಗೆ ಒಂದು ಎರಡು ಮೂರು ಈರುಳ್ಳಿ ನಾನು ಉದ್ದಕ್ಕೆ ಹೆಚ್ಕೊಂಡು ಕರಿದು ತಗೊಂಡೆ ರೀ. ಸ್ವಲ್ಪ ಮೇಲೆ ಹಾಕ್ಕೊಳಕ್ಕೂ ಆಕತಿ, ಮತ್ತು ಆಮೇಲೆ ಚಿಕನಿಗೂ ಹಾಕಕ್ಕೆ ಬರ್ತೈತಿ ಅಂದು ಹಂಗೆ ಒಂದು ಎರಡು ಮೂರು ಈರುಳ್ಳಿ ಮತ್ತು ಟೊಮೆಟೊ ಒಗ್ಗರಣೆಗೂ ಅಲ್ಲೇ ರುಬ್ಬಾಕೂ ಹಾಕ್ಕೊಂಡಿದ್ದೆಲ್ಲ, ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಇದು ಏನಂದ್ರೆ ಒಂದು ಅರ್ಧ ಮುಕ್ಕಾಲು ತಾಸ್ನಾಗ ಈ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಮೇನ್ ಅಂತಂದರೆ ಚಿಕನ್ ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡೋಕೆ ಟೈಮ್ ಬೇಕು. ಚಿಕನ್ ಅಂತೂ ಇದು ಬಿರಿಯಾನಿ ಮಾಡೋಕ್ಕಂತೂ ಏನೂ ಟೈಮನ್ನು ತೊಗೊಳಂಗಿಲ್ಲ ರೀ. ಈಗ ನಾನು ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಮಾಡ್ಕೊಂಡಿದ್ದೆಲ್ಲ ಡೈರೆಕ್ಟಾಗಿ ಚಿಕನ್ನ ಹಾಕ್ಕೊಂಡೆ. ಈಗ ನಾನು ಮ್ಯಾನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆಲ್ಲ ಖರೆ ಹೇಳ್ಬೇಕಂದ್ರೆ ಒಂದು ಅರ್ಧ ತಾಸು ಅಷ್ಟೇ ಇಟ್ಕೊಂಡಿದ್ದೆ ನಾನು. ಈ ಅನ್ನ ರೆಡಿ ಮಾಡ್ಕೊಳ್ಳೋದು ಮತ್ತು ಸಿದ್ದುಮುಖ ರೆಡಿ ಮಾಡ್ಕೊಳ್ಳೋದು ಅಂತಂದ್ರೆ ಒಂದು ಅರ್ಧ ಮುಕ್ಕಾಲು ತಾಸು ಅಷ್ಟು ಆಗಿತ್ತು ನಂದು. ಅಷ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ನೋಡಿ. ಅಷ್ಟಂತೂ ಬೇಕೇ ಬೇಕು ರೀ ಚಿಕನ್ನು. ಹಿಂಗೆ ತಂದು ನಾವು ಹಿಂಗೆ ಮಾಡಿದ್ವಿ ಅಂದ್ರೆ ಅದು ಅಷ್ಟು ರುಚಿ ಬರೋಂಗಿಲ್ಲ. ಈಗ ಫುಲ್ ಎಲ್ಲ ನಾನು ಒಂದು ಮುಕ್ಕ ಸೆವೆಂಟಿ ಹಾಂ ನಾ ಏಯ್ಟಿ ಪರ್ಸೆಂಟೇ ನಾನೆಲ್ಲ ಇದ್ರಾಗ ಚಿಕನ್ನ ಕುಕ್ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ಕುಕ್ ಆಗಿರ್ಬೇಕು ರೀ ಆ ರೀತಿ ಎಲ್ಲ. ಚಿಕನೂ ಆಮೇಲೆ ಅರ್ಧಂಬರ್ಧ ಬೇಯಿಸಿದ್ರೂ ರುಚಿ ಆಗಂಗಿಲ್ಲ ರೀ. ಹೀಗಾಗಿ ಫುಲ್ಲೆಲ್ಲ ಬೇಯಿಸ್ಕೊಂಡೇ ಬಿಡ್ತೀನಿ ನಾನು. ಒಂದು ಸ್ವಲ್ಪ ಇದು ಇದ್ದಂಗೆ ಒಂದು ಅರ್ಧ ಫಸ್ಟ್ ಒಂದು ಅರ್ಧ ಪಾತ್ರೆ ತಕ್ಕೊಂಡು ಇಟ್ಕೊತೀನಿ. ಕೆಳಗೆ ಇದೇ ಪಾತ್ರೆ ಒಳಗೆ ದಮ್ ಬಿಡ್ಬೇಕಲ್ಲ, ಅದ್ರಾಗ ಒಂದು ಸ್ವಲ್ಪ ಬಿಡಂಗೆ ನೋಡಿಕೊಂಡು ನಾನು ತಕ್ಕೊತೀನಿ. ಸೊ ಎಷ್ಟೆಷ್ಟು ಒಂದು ಸ್ವಲ್ಪ ಗ್ರೇವಿ ಅದು ಎಲ್ಲ ಮ್ಯಾನೇಜ್ ಮಾಡ್ಬೇಕಲ್ಲ, ಹೀಗಾಗಿ ಇಷ್ಟು ತಕ್ಕೊಂಡು ಇದಾದಮೇಲೆ ನಾನು ಅನ್ನ ಏನು ಮಾಡಿ ಇಟ್ಕೊಂಡಿದ್ನಲ್ಲ ಪಟ ಪಟ ಮೇಲೆ ಒಂದು ಲೇಯರ್ ಹಾಕ್ಕೋತೀನಿ. ಈಗ ಈ ಪಾತ್ರೆ ಏನು ಇಟ್ಕೊಂಡಿದ್ನಲ್ಲ ಒಂದು ಸ್ವಲ್ಪ ಗ್ರೇವಿ ಮತ್ತು ಒಂದು ಸ್ವಲ್ಪ ಎಲ್ಲ ಪೀಸ್ ಕೆಳಗೆ ಇಟ್ಕೊಂಡಿದ್ನಲ್ಲ ಅದಕ್ಕೊಂದು ಫುಲ್ ಒಂದು ಒಂದು ಲೇಯರ್ ಹಾಕ್ಕೋತೀನಿ. ಅದಾದಮೇಲೆ ಮತ್ತು ನಮಗೆ ಬೇಕಂದ್ರೆ ಈರುಳ್ಳಿ ಮತ್ತು ಇವು ಕರ್ದದ್ದು ಈರುಳ್ಳಿ ಅದಾವಲ್ಲ ರೀ, ಅದು ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಬೇಕಂದ್ರೆ ಅಲ್ಲೇ ಕಲರ್ ಹಾಕ್ಕೋಬೋದು ನೀವು. ಹಂಗೆ ಮಾಡಿ ಒಂದು ಎರಡು ಲೇಯರ್ ಮಾಡ್ತಾರೆ, ಕೆಲವೊಬ್ರು ಮೂರು ಲೇಯರು ಮಾಡ್ತಾರೆ, ಕೆಲವೊಬ್ಬರು ಮಾಡಂಗೇನೇ ಇಲ್ಲ. ಸೊ ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಿಕೊಂಡ್ರೆ ನಡಿತೈತಿ. ಯಾಕಂದರೆ ನಾನು ಒಂದು ಸ್ವಲ್ಪ ಅವಸರ ಅವಸರದಾಗ ಮಾಡಾಕತ್ತಿದ್ದೆ. ಹೀಗಾಗಿ ನಾನು ನಿಮ್ಮ ಜೊತೆಗೆ ಫಸ್ಟೆಲ್ಲ ಫುಲ್ ರೆಸಿಪಿ ಸೇರ್ ಶೇರ್ ಮಾಡ್ಕೊಳ್ಳೋದಿತ್ತಲ್ಲ ರೀ. ಹೀಗಾಗಿ ನಾನು ಬೇರೆ ಏನು ಇವತ್ತು ತೋರ್ಸೋನು ಕತ್ತಿಲ್ಲ. ಮತ್ತು ಅದ್ರ ಮೇಲೆ ಮತ್ತು ನಮ್ಗೆ ಇಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಪುದೀನ ಬೇಕಂದ್ರೆ ನೀವು ಹಾಕ್ಕೋಬೋದು. ಪುದೀನ ಏನಾಗ್ತೈತಿ ಅಂದ್ರೆ ಕರ್ಗಾಗ್ಬಿಡುತ್ತೆ ಅನ್ನದ ಮೇಲೆ ನಾವು ಹಾಕ್ತೀವಲ್ಲ, ಹೀಗಾಗಿ ಕೊತ್ತಂಬರಿ ನಾನು ಅಷ್ಟೇ ಹಾಕ್ತೀನಿ. ಕೆಲವೊಮ್ಮೆ ಹಾಕ್ತೀನಿ, ಕೆಲವೊಮ್ಮೆ ಪುದೀನ ಹಾಕಂಗಿಲ್ಲ. ಯಾಕಂದ್ರೆ ಹುಡುಗರು ಪುದೀನ ಎಲೆ ಹಾಕಿದಂದ್ರೆ ಅಷ್ಟು ಇಷ್ಟಪಡೋಂಗಿಲ್ಲ. ಹಿಂಗಾಗಿ ನಾನು ರುಬ್ಬಿ ಹಾಕ್ಬಿಡ್ತೀನಿ. ಈ ಥರ ಮಾಡಿ ನೋಡಿರಿ ನೀವು ಯಾವುದೇ ಬಿರಿಯಾನಿ ಮಸಾಲೆ ಹೊರಗೆ ತಗೊಂಬಂದಿದ್ದು ರೆಡಿಮೇಡ್ ಮಸಾಲೆ ಇಲ್ದೇ ನೀವು ಮನ್ಯಾಗಿನ ಮಸಾಲೆನ ಈ ರೀತಿ ಹಾಕಿ ದಮ್ ಬಿರಿಯಾನಿ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇದ್ರ ಮೇಲೆ ಮತ್ತೆ ಮತ್ತೆ ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಫುಡ್ ಕಲರ್ ಅದು ನಮ್ಮ ಸಿದ್ದುಗಂತೂ ಬೇಕೇ ಬೇಕು. ಅವ್ನು ಕಲರ್ ಕಲರ್ ಬಿರಿಯಾನಿ ಇದ್ರೆ ಮಸ್ತಾಗಿ ಹೊಡಿತಾನೆ ಅವನು. ಸೊ ಹಿಂಗಾಗಿ ಅದು ಒಂದು ಸ್ವಲ್ಪ ಹಾಕ್ಕೊಂಡು ಇಲ್ಲಿ ಒಂದು ಮತ್ತು ಐದಾರು ನಿಮಿಷ ನಾನು ದಮ್ಮಿಗೆ ಬಿಡ್ತೀನಿ. ನಾನು ಬರೀ ಕೊತ್ತಂಬರಿ ಅಷ್ಟೇ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ನೀವು ಪುದೀನನೂ ಹಾಕ್ಕೊಂಡು ಮೇಲೆಲ್ಲ ಇದು ಮಾಡ್ಕೊಬೋದು. ಈಗ ಒಂದು ಐದು ಆರು ನಿಮಿಷ ಏಳು ನಿಮಿಷ ನೀವು ನೋಡಿಕೊಂಡು ಅನ್ನ ಹೆಂಗೆ ಕುಕ್ ಮಾಡಿರ್ತಾರಲ್ಲ ಅದನ್ನು ನೋಡಿಕೊಂಡು ಒಂದು ಸ್ವಲ್ಪ ದಮ್ಮಿಗೆ ಬಿಡಿರಿ. ಇಷ್ಟೊತ್ತಿಗೆ ಅಂದ್ರೆ ನಮ್ಮದು ದಮ್ ಬಿರಿಯಾನಿ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯ್ತು ನೋಡಿರಿ. ಸೊ ಇವತ್ತಿನ ನನ್ನ ಸ್ಪೆಷಲ್ ದಮ್ ಬಿರಿಯಾನಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಈಗ ಒಂದು ಸ್ವಲ್ಪ ಸಿಮ್ಮನ ಇಡ್ರಿ, ಇದು ಬೇಕಂದ್ರೆ ನೀವು ಇದ್ರ ಕೆಳಗೆ ತವಾನು ಇಟ್ಕೊಬೋದು. ಹಂಗೆ ನಾನು ಒಂದು ಸ್ವಲ್ಪ ಸಲಾಡಿಗೂ ರೆಡಿ ಮಾಡ್ಕೊಂಡು ನೋಡಿರಿ. ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ, ಉಪ್ಪು ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಅದನ್ನೂ ರೆಡಿ ಮಾಡ್ಕೊಂಡಿನಿ. ಫೈನಲಾಗಿ ಬಿರಿಯಾನಿ ಹಾಕ್ಕೊಡಕತ್ತೀನಲ್ರಿ, ಅದನ್ನೂ ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡು ನೋಡಿರಿ. ಮಿಕ್ಸ್ ಮಾಡತ್ಲೆ ಹೆಂಗೆ ಕಾಣ್ಸಕತ್ತದ ನೋಡಿರಿ, ಮಸ್ತ್ ಅಂದ್ರೆ ಬಿಡಿ ಬಿಡಿಯಾಗಿ ಮಸ್ತ್ ಕಾಣಕತ್ತೈತಿ. ತೀರನ ಸ್ಪೈಸಿನೂ ಅಲ್ಲ, ತೀರನ ಇದೂ ಅಲ್ಲ, ಹಂಗೆ ಮೀಡಿಯಮ್ ನಾನು ಟೇಸ್ಟ್ ಇಟ್ಟು ಖಾರ ಇಟ್ಟು ಮಾಡೀನಿ. ಹೋಪ್ಸೋ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.